ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಐದರಿಂದ ಆರು ಪಚ್ಚ ಬಾಳೆಹಣ್ಣು ತೊಗೊಂಡಿದ್ದೀನಿ. ಚುಕ್ಕೆ ಬಾಳೆಹಣ್ಣು ಹೇಳ್ತಾರಲ್ಲ, ಅದನ್ನು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಮೈಸೂರು ಬಾಳೆಹಣ್ಣು ಬರುತ್ತಲ್ಲ, ಅದು ಕೂಡ ತೊಗೊಬೋದು. ಇದನ್ನು ಸಿಪ್ಪೆ ತೆಕ್ಕೊಳ್ಳೋಣ. ಈಗ ಚೆನ್ನಾಗಿ ಹಣ್ಣಾಗಿರಬೇಕು ಬಾಳೆಹಣ್ಣು. ನೋಡಿ, ಬಾಳೆಹಣ್ಣು ಈಗ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಒಂದು ಪಾತ್ರೆ ತಗೊಳ್ತೀನಿ. ಈಗ ಒಂದು ಪಾತ್ರೆ ತಗೊಂಡು ಈ ಬಾಳೆಹಣ್ಣನ್ನು ಹಾಕ್ಕೊಳ್ಳೋಣ. ಇಲ್ಲಿ ಒಂದು ಕಪ್ಪು ಮೈದಾ ಹಿಟ್ಟಿಗೆ ಐದರಿಂದ ಆರು ಬಾಳೆಹಣ್ಣು ತೊಗೊಂಡಿದ್ದೀನಿ, ಹಣ್ಣಾಗಿರುವಂಥ ಚಿಕ್ಕೆ ಬಾಳೆಹಣ್ಣು. ಓಕೆನಾ? ಈಗ ಬಾಳೆಹಣ್ಣು ಸಿಪ್ಪೆ ಬಿಡಿಸಿಟ್ಕೊಂಡಿದ್ದೀನಿ. ಒಂದು ಕಾಲು ಕಪ್ಪು ಸಕ್ಕರೆ ಇದಕ್ಕೆ ಹಾಕ್ಕೊತೀನಿ. ಹಾಗೆ ಒಂದು ಕಾಲು ಟೀ ಸ್ಪೂನು ಸೋಡಾ, ಒಂದು ಅರ್ಧ ಸ್ಪೂನು ಸಾಲ್ಟು, ಒಂದು ಅರ್ಧ ಸ್ಪೂನ್ ಜೀರಿಗೆ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಸಕ್ಕರೆ ಎಲ್ಲ ಈಗಲೇ ಹಾಕಿ ನಾವು ಈ ರೀತಿ ಸ್ಮ್ಯಾಶ್ ಮಾಡೋದ್ರಿಂದ ಚೆನ್ನಾಗಿ ನೀರು ಬಿಡುತ್ತೆ. ನಾವಿಲ್ಲಿ ನೀರನ್ನು ಉಪಯೋಗಿಸೋದಿಲ್ಲ. ಮೈದಾ ಹಿಟ್ಟು ಹಾಕಿದ್ಮೇಲೂ ಕೂಡ ಮೊಸರು ಮತ್ತು ಈ ಸಕ್ಕರೆ ಮತ್ತು ಬಾಳೆಹಣ್ಣಲ್ಲಿರುವಂಥ ನೀರಿನ ಅಂಶದಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಹಾಗಾಗಿ ಸಕ್ಕರೆನ ಈಗಲೇ ಹಾಕಿ ನೋಡಿ ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಹಣ್ಣಾಗಿರೋದ್ರಿಂದ ಬಾಳೆಹಣ್ಣು ನೋಡಿ ಬೇಗನೆ ಸ್ಮ್ಯಾಶ್ ಆಯಿತು. ಮತ್ತು ಬಾಳೆಹಣ್ಣನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈ ರೀತಿ ನೋಡಿ ನೀರು ಬಿಟ್ಟಿದೆ. ಈಗ ಈಗ ಇದಕ್ಕೆ ಒಂದು ಕಪ್ಪು ಮೈದಾ ಹಾಕ್ಕೊಳ್ತೀನಿ. ಮೈದಾ ತೊಗೊಂಡಿದ್ನಲ್ಲ, ಅದೇ ಕಪ್ಪಲ್ಲಿ ಅಳತೆನಲ್ಲಿ ಅರ್ಧ ಕಪ್ಪು ಮೊಸರು ತೊಗೊಂಡಿದ್ದೀನಿ, ಕಾಲು ಲೀಟರ್ ತೊಗೊಂಡಿದ್ದೀನಿ. ಅದನ್ನು ಕೂಡ ಸೇರಿಸ್ಕೊತೀನಿ. ಮೊಸರು ಹಾಕ್ಕೊಂಡ್ಮೇಲೆ ಫಸ್ಟಿಗೆ ಸ್ವಲ್ಪ ಈ ರೀತಿ ಆರಿಸ್ಕೊಳ್ಳೋಣ, ಮಿಕ್ಸ್ ಮಾಡ್ಕೊಳ್ಳೋಣ. ಮಂಗಳೂರು ಸೈಡಲ್ಲಿ ಮತ್ತು ಮಂಗಳೂರು ಕಡೆ ಹೋಟೆಲ್ಗಳಲ್ಲಿ ಇದು ಫೇಮಸ್ ತಿಂಡಿಯಾಗಿದೆ. ಬ್ರೇಕ್ಫಾಸ್ಟ್ ಆಗಿರ್ಬೋದು, ಟೀ ಟೈಮ್ಗಾಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇಲ್ಲಿ ಬೆಂಗಳೂರಲ್ಲೂ ಕೂಡ ಎಲ್ಲ ಹೋಟೆಲಲ್ಲೂ ಸಿಗುತ್ತೆ. ಮಂಗಳೂರು ಬನ್ಸ್ ಅಂತಂದರೆ ಕೊಡ್ತಾರೆ. ನೋಡಿ ಈ ರೀತಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಅದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾವು ಬೆಳಗ್ಗೆ ಮಾಡಬೇಕು ಅಂದರೆ ನೈಟೇ ರೆಡಿ ಮಾಡಿ ಇಡಬೇಕು ಈ ರೀತಿ ಕಲಸಿ. ಇಲ್ಲ ನೈಟ್ ಮಾಡಬೇಕು ಅಂತಂದರೆ ಬೆಳಗ್ಗೆ ಕಲಸಿಡ್ಬೇಕಾಗುತ್ತೆ. ಸುಮಾರು ಒಂದು ಏಳರಿಂದ ಎಂಟು ಗಂಟೆ ಹಿಟ್ಟು ಇದು ನೆನಿಬೇಕು, ಹುಳಿ ಬರಬೇಕು ಒಂದು ಸ್ವಲ್ಪ. ಹಾಗಾಗಿ ನೋಡಿ ಎಣ್ಣೆ ಹಾಕಿ ಈ ರೀತಿ ನೀಟಾಗಿ ಚೆನ್ನಾಗಿ ನಾದ್ಕೋಬೇಕು.
ನೋಡಿ, ಈ ರೀತಿ ಎಣ್ಣೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೆನೆಲಿಕ್ಕೆ ಬಿಡಬೇಕು. ನಾನೀಗ ಸಂಜೆ ಇದನ್ನು ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ ಬೆಳಗ್ಗೆ ಮಾಡೋದಕ್ಕೆ. ಈಗ ಮಿಕ್ಸ್ ಮಾಡಿಟ್ಟರೆ ಬೆಳಗ್ಗೆ ಒಂದು ಏಳರಿಂದ ಎಂಟು ಗಂಟೆ ತನಕ ಚೆನ್ನಾಗಿ ನೆಂದು ಹುಳಿ ಬರುತ್ತೆ ಹಿಟ್ಟು. ಆವಾಗ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ಬನ್ನು, ಟೇಸ್ಟಿಯಾಗಿರುತ್ತೆ. ನೋಡಿ, ಈಗ ಒಂದು ಪ್ಲೇಟ್ ಮುಚ್ಚಿ ಇಡೋಣ. ಎಂಟು ಗಂಟೆ ನೆನಿಬೇಕು ಹಿಟ್ಟು. ನೋಡಿ, ಈಗ ಎಂಟು ಗಂಟೆ ನೆಂದಿದೆ ಇದು ಹಿಟ್ಟು. ನೋಡಿ ಎಷ್ಟು ಚೆನ್ನಾಗಾಗಿದೆ, ಹೂವು ಹೂವು ಇರುತ್ತಲ್ಲ ಆ ರೀತಿ ಆಗಿದೆ ಹುಳಿ ಬಂದು. ಈಗ ಇದನ್ನು ಲಟ್ಟಿಸ್ಕೊಳ್ಳೋಣ. ಲಟ್ಟಿಸ್ಕೊಳ್ಬೋದು, ಇಲ್ಲಾಂದರೆ ಕೈಯಲ್ಲಿ ತಟ್ಕೋಬೋದು. ನಾನಿಲ್ಲಿ ಗ್ರಾನೈಟ್ ಕಲ್ ಮೇಲೇ ಮೈದಾ ಹಿಟ್ಟು ಹಾಕ್ಕೊಂಡು ತಟ್ಕೊತೀನಿ. ನೋಡಿ, ಈ ರೀತಿ ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ನಮಗೆ ಎಷ್ಟು ಅಗಲ ಬೇಕು ಬನ್ಸು, ಆ ಒಂದು ಸೈಜ್ಗೆ ಎಷ್ಟು ಬೇಕಾಗುತ್ತೆ ಉಂಡೆ ನೋಡಿ ಇಷ್ಟು ತೊಗೊಂಡಿದ್ದೀನಿ. ನಾನು ಚಿಕ್ಕ ಚಿಕ್ಕ ಚಿಕ್ಕದಾಗೆ ಮಾಡ್ಕೊತೀನಿ, ಜಾಸ್ತಿ ದೊಡ್ಡದಾಗಿ ಮಾಡ್ಕೊಳ್ಳಲ್ಲ. ನಾನಿಲ್ಲಿ ಲಟ್ಟಿಸ್ಕೊತಾ ಇಲ್ಲ, ಕೈಯಲ್ಲೇ ತಟ್ಕೊತೀನಿ. ಜಾಸ್ತಿ ಅಗಲ ಮಾಡಲ್ಲ ನಾನು. ನೋಡಿ, ಇಷ್ಟಿಷ್ಟು ಅಗಲ ಮಾಡ್ಕೊತೀನಿ ಅಷ್ಟೇ. ಇಷ್ಟಾದರೆ ಸಾಕು. ಇಷ್ಟು ಅಗಲ ಆದರೆ ಉಬ್ಬಿ ಬರುತ್ತಲ್ಲ, ಚೆನ್ನಾಗಿರುತ್ತೆ ನೋಡೋದಕ್ಕೂ. ನೋಡಿ, ಈ ರೀತಿ. ಆಮೇಲೆ ಇಷ್ಟು ದಪ್ಪ ಇರಬೇಕಿದು. ತುಂಬ ತೆಳು ಮಾಡಿಕೊಂಡ್ರೆ ತುಂಬ ತೆಳು ಮಾಡಿಕೊಂಡ್ರೆ ಮಧ್ಯದಲ್ಲಿ ಉಬ್ಬಿ ಬರೋದಿಲ್ಲ. ನೋಡಿ, ಇಷ್ಟು ದಪ್ಪ ಇರಬೇಕು ಇದು. ಓಕೆನಾ? ಇದೇ ರೀತಿ ನೋಡಿ, ಇದೇ ರೀತಿ ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕ್ಕೊಂಡು ಈ ಥರ ತಟ್ಟಿ ಇಟ್ಕೊತೀನಿ. ಲಟ್ಟಿಸ್ಕೊಬೋದು ಬೇಕಾದರೆ, ನಾನು ಕೈಯಲ್ಲೇ ತಟ್ತೀನಿ. ಚೆನ್ನಾಗಿ ಹುಳಿ ಬಂದು ಚೆನ್ನಾಗಾಗಿದೆ ಹಿಟ್ಟು. ಹೂವು ಹೂವಿರುತ್ತಲ್ಲ ಹಂಗಾಗಿದೆ ಹಿಟ್ಟು. ಬನ್ಸು ಕೂಡ ಸೂಪರಾಗಿ ಬರುತ್ತೆ ಇಷ್ಟು ಚೆನ್ನಾಗಿ ಹುಳಿ ಬಂದಿದ್ರೆ. ನೋಡಿ, ಇಷ್ಟಿಷ್ಟು ಅಗಲ ಆದರೆ ಸಾಕು. ನೋಡಿ, ಈಗ ಎಲ್ಲವನ್ನು ಇದೇ ರೀತಿ ಲಟ್ಟಿಸ್ಕೊಂಡು ಇಟ್ಟಿದ್ದೀನಿ ನಾನು. ಆಲ್ರೆಡಿ ಈಗ ಎಣ್ಣೆ ಕೂಡ ಕಾದಿದೆ. ಒಂದೊಂದನ್ನೇ ಈಗ ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ಒಂದೊಂದನ್ನೇ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಬನ್ಸು. ಸೂಪರಾಗಿ ಕಾಣ್ತಾ ಇದೆ ಅಲ್ವಾ? ನೋಡೋದಕ್ಕಷ್ಟೇ ಸೂಪರ್ ಅಲ್ಲ, ತಿನ್ನೋದಕ್ಕೂ ಸೂಪರಾಗಿರುತ್ತೆ. ಖಂಡಿತ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ಹಾಗೆ ನಮ್ಮ ಚಾನಲ್ಗೆ ಯಾರಾದ್ರು ಹೊಸಬ್ರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳೋಕ್ಕೆ ಮರಿಬೇಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾವು ಹಾಕುವಂಥ ವಿಡಿಯೋಗಳು ನೀವೇ ಫಸ್ಟು ನೋಡ್ಬೋದು. ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ ಉಬ್ಬಿ. ನಾವು ಹಿಟ್ಟನ್ನು ಮಿಕ್ಸ್ ಮಾಡೋ ಟೈಮಲ್ಲಿ ಬಾಳೆಹಣ್ಣು ಮೈದಾನೆಲ್ಲ ಹಾಕಿ ಚೆನ್ನಾಗಿ ನಾದ್ಕೋಬೇಕು. ನೋಡಿ, ನಾದ್ಕೊಂಡಾಗ ಈ ರೀತಿ ಚೆನ್ನಾಗಿ ಹುಳಿ ಬರುತ್ತೆ. ಜೊತೆಗೆ ಈ ರೀತಿ ಉಬ್ಬಿ ತುಂಬಾ ಸಾಫ್ಟಾಗಿ ಬರುತ್ತೆ ಬನ್ಸು.
ಈಗ ಇದೇ ರೀತಿ ಎಲ್ಲವನ್ನು ಎರಡು ಸೈಡು ಮೀಡಿಯಮ್ ಫ್ಲೇಮ್ ಇಟ್ಟು ಎರಡು ಸೈಡು ಕೆಂಪಾಗೋ ತನಕ ಫ್ರೈ ಮಾಡ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ತಾ ಇದ್ದೀರಲ್ಲ. ನೀವು ಕೂಡ ಖಂಡಿತ ಈ ಒಂದು ಬನ್ಸನ್ನು ಟ್ರೈ ಮಾಡಿ. ಬ್ರೇಕ್ಫಾಸ್ಟಿಗೆಲ್ಲ ಸೂಪರಾಗಿರುತ್ತೆ. ಬಿಸಿನಲ್ಲಿ ಎಷ್ಟು ಸಾಫ್ಟಾಗಿರುತ್ತೋ ತಣ್ಣಗಾದ್ಮೇಲೆ ಕೂಡ ಅಷ್ಟೇ ಸಾಫ್ಟಾಗಿ ಅಷ್ಟೇ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಬೆಳಗಿನ ಟೀ ಟೈಮ್ಗಾಗಿರ್ಬೋದು, ಸಂಜೆ ಸ್ನ್ಯಾಕ್ಸ್ ಟೀ ಟೈಮ್ಗೆ ಕಾಫಿ ಟೈಮ್ಗಾಗಿರ್ಬೋದು ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ಬಾಕ್ಸಿಗೂ ಕೂಡ ಕೊಟ್ಟು ಕಳಿಸ್ಬೋದು. ಖಂಡಿತ ಟ್ರೈ ಮಾಡ್ತೀರಲ್ವಾ? ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಒಂಚೂರಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಮುದ್ದಾದ ಒಂದು ಕಮೆಂಟನ್ನು ಕೂಡ ಹಾಕೋದನ್ನು ಮರಿಬೇಡಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ವಿಡಿಯೋಗಳನ್ನು.